Hi hello friends, welcome back to my YouTube channel Bigg Boss updates. ಏಳು ಸ್ಪರ್ಧಿಗಳು ಬಿಗ್‌ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಕನ್ನಡ ಬಿಗ್‌ಬಾಸ್ ಸೀಸನ್ ಹನ್ನೆರಡರಲ್ಲಿ ಫಸ್ಟ್ ಟೈಮ್ ಮೂರು ವಾರಗಳ ನಂತರ ಬಿಗ್‌ಬಾಸ್ ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ. ಈ ಸತಿ ಸೀಸನ್ ತುಂಬ ಟಿಸ್ ಟ್ವಿಸ್ಟ್ ಅಂಡ್ ಟರ್ನ್ಸ್ಗಳು ತುಂಬಾನೇ ಇದೆ. ಹಾಗೆ ಬರೋಬ್ಬರಿ ಏಳು ಸ್ಪರ್ಧಿಗಳು ಹೊರಗಡೆ ಹೋಗುವ ಸಾಧ್ಯತೆಗಳು ತುಂಬಾನೇ ಇವೆ. ಇದರ ಬೆನ್ನಲ್ಲೇ ಆರು ಏಳು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಎಂಟ್ರಿಗೆ ರೆಡಿಯಾಗಿದ್ದಾರೆ ಬರೋದಕ್ಕೆ. ದಿಢೀರ್ ಬದಲಾವಣೆ ಬಿಗ್‌ಬಾಸ್ ಮನೆಯಲ್ಲಿ ಬಿಗ್‌ಬಾಸ್ ಪ್ರೇಕ್ಷಕರಿಗೆ ತುಂಬಾನೇ ಕುತೂಹಲಕಾರಿಯಾಗಿ ಶಾಕ್ ಆಗಿದೆ. ಬಿಗ್‌ಬಾಸ್ ಕನ್ನಡ ಸೀಸನ್ ಹನ್ನೆರಡು ಈ ವಾರನೇ ಹದಿನೇಳು ಹದಿನೆಂಟರಲ್ಲಿ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ನೀವು ಕೂಡ ಬಿಗ್‌ಬಾಸ್ ನೋಡ್ತೀರಾ ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಯಾರು ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ. ಆದರೆ ಬಿಗ್‌ಬಾಸ್ ಸ್ಟಾರ್ಟ್ ಆಗುವ ಮುಂಚೆನೇ ಬಿಗ್‌ಬಾಸ್ ಕಡೆಯಿಂದ ಒಂದು ಅಪ್ಡೇಟ್ ಬಂದಿತ್ತು, ಎಕ್ಸೆಪ್ಟ್ the unaccepted ಅಂತ. ಟ್ವಿಸ್ಟ್ ಇಡಬೇಕು ಅಂತಾನೆ ಈ ಕಾರಣಕ್ಕೆ ಈ ರೀತಿ ಮಾಡಲಾಗಿದೆ. ಫಿನಾಲೆಯಲ್ಲಿ ಎಷ್ಟು ಮಂದಿ ಹೊರಗಡೆ ಹೋಗುತ್ತಾರೆ ಎಂದು ನಿಮ್ಮ ಮೂಲ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಹರಿದಾಡುತ್ತಿದೆ. ಟ್ವಿಸ್ಟ್ಗಳ ಮೂಲಕ ಬಿಗ್‌ಬಾಸ್ ಸೀಸನ್ ಹನ್ನೆರಡು ಫಿನಾಲೆ ಇದೇ ಶನಿವಾರ ಭಾನುವಾರ ಎಂಟು ಗಂಟೆಗೆ ಶುರುವಾಗಲಿದೆ. ಅಕ್ಟೋಬರ್ ಹದಿನೆಂಟು ಹತ್ತೊಂಬತ್ತರಂದು ಕಲರ್ಸ್ ಕನ್ನಡದಲ್ಲಿ ಶುರುವಾಗಲಿದೆ. ಗ್ರ್ಯಾಂಡ್ ಫಿನಾಲೆ ಶುರುವಾಗಲಿದೆ. ಎಂಟರಿಂದ ಹನ್ನೊಂದು ಗಂಟೆವರೆಗೂ ಎರಡು ದಿವಸ ವಾರ ಭಾನುವಾರ ಪ್ರಸಾರವಾಗಲಿದೆ. ಏಳು ಮಂದಿ ಎಲಿಮಿನೇಟ್ ಆಗುವ ಸಾಧ್ಯತೆಗಳು ಕಂಡುಬರುತ್ತಿದೆ. ಇದು ಅನೇಕರಿಗೆ ತುಂಬಾ ಶಾಕಿಂಗ್ ಆಗಿದೆ. ಅದರಲ್ಲಿ ಬಿಗ್‌ಬಾಸ್ ಮನೆಯಲ್ಲಿ ಹದಿನೇಳು ಮಂದಿ ಇದ್ದಾರೆ. ಏಳು ಜನ ಎಲಿಮಿನೇಟ್ ಆದರೆ ಇನ್ನು ಹತ್ತು ಜನ ಉಳ್ಕೊಂತಾರೆ. ಎಲಿಮಿನೇಟ್ ಆದ ತಕ್ಷಣ ಮುಂದಿನ ವಾರ ಆರು ಆರು ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಒಳಗಡೆ ಪ್ರವೇಶ ನೀಡಲಿದ್ದಾರೆ. ಬಿಗ್‌ಬಾಸ್ ಮನೆಗೆ ಎಂಟ್ರಿ ಕೊಡುತ್ತಾರೆ. ವಿಷಯ ಕೇಳಿ ಫ್ಯಾನ್ಸ್ ಕೂಡ ತುಂಬಾನೇ ಖುಷಿಪಟ್ಟಿದ್ದಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ, ವೈಲ್ಡ್ ಕಾರ್ಡ್ ಎಂಟ್ರಿಗೆ ನಿಮ್ಮ ಅನಿಸಿಕೆ, ಫೇವರೇಟ್ ಕಂಟೆಸ್ಟೆಂಟ್ ಯಾರು ಬರಬೇಕು ಎಂದು ಕಮೆಂಟ್ ಮಾಡಿ. ಕೆಲವರಿಗೆ ಬಿಗ್‌ಬಾಸ್ ಫ್ಯಾನ್ಸ್ಗೆಲ್ಲ ತುಂಬಾನೇ ಶಾಕಿಂಗ್ ವಿಷಯ ಆಗಿದೆ. ಸೀಸನ್ ಅಲ್ಲಿ ತುಂಬಾ ಶಾಕಿಂಗ್ ವಿಷಯಗಳು ತುಂಬಾ ಕೇಳಿ ಬರ್ತಿದೆ. ಬಿಗ್‌ಬಾಸ್ ಒಂದರಿಂದ ಹನ್ನೊಂದು ಬಿಗ್‌ಬಾಸ್ ಸೀಸನ್ ವರೆಗೂ ಯಾವುದೇ ರೀತಿಯ ಈ ತರ ಗ್ರ್ಯಾಂಡ್ ಫಿನಾಲೆ ನಡೆದಿರಲಿಲ್ಲ. ಮೂರು ತಿಂಗಳಿಗೆ ಒಂದ್ಸತಿ ಮಾತ್ರ ಗ್ರ್ಯಾಂಡ್ ಫಿನಾಲೆ ನೋಡಿದ್ದರು. ಆದರೆ ಈ ಸೀಸನ್ ಮಾತ್ರ ಮೂರು ವಾರಗಳ ನಂತರ ಬಿಗ್‌ಬಾಸ್ ಗ್ರ್ಯಾಂಡ್ ಫಿನಾಲೆ ನಡೆಯುತ್ತಿದೆ. ಬಿಗ್‌ಬಾಸ್ ಸೀಸನ್ ಇತಿಹಾಸದಲ್ಲೇ ಇದೇ ಮೊದಲು ಈ ರೀತಿ ನಡೆಯುತ್ತಿದೆ. ತೊಂಬತ್ತೊಂಬತ್ತು ದಿನಗಳ ನಂತರನೇ ಬಿಗ್‌ಬಾಸ್ ಫಿನಾಲೆ ನಡೆಯುತ್ತಿತ್ತು. ಆದರೆ ಆದರೆ ಈಗ ವಾರಗಳ ನಂತರ Bigg Boss finale grand finale ನಡೆಯುತ್ತಿದೆ. ಒಬ್ಬರು ವಿನ್ನರ್ ಕೂಡ ಘೋಷಿಸಲಾಗುತ್ತಿದೆ. ಈ ರೀತಿ ಹಿಂದಿ ಬಿಗ್ ಬಾಸ್ನಲ್ಲೂ ಕೂಡ ಯಾವುದೇ ರೀತಿ ನಡೆದಿರೋ ಪ್ರಯೋಗ ನಡೆದಿರುವ ಸಾಧ್ಯತೆಗಳು ಎಲ್ಲೂ ಇಲ್ಲ. ಫ್ರೆಂಡ್ಸ್, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.